ಭಾರತೀಯ ಗಡಿ ರಕ್ಷಣಾ ಪಡೆಯಲ್ಲಿ ಸುದೀರ್ಘ ಇಪ್ಪತ್ತೆರಡು ವರ್ಷ ದೇಶ ಸೇವೆಗೈದು ನಿವೃತ್ತಿಯಾಗಿ ಸ್ವಗ್ರಾಮಕ್ಕೆ ಬಂದ ವೀರಯೋಧನಿಗೆ ಸೋಮವಾರಪೇಟೆ ಬಳಿಯ ಬಿಳಹ ಗ್ರಾಮದಲ್ಲಿ ಅದ್ಧೂರಿ ಸ್ವಾಗತ ಸಿಕ್ಕಿತು. ಬಿಎಸ್ಎಫ್ನಲ್ಲಿ ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ಸೇವೆಗೈದ ಯೋಧ ಕರುಣಾಕರ್ ಈವರೆಗೆ ಅಸ್ಸಾಂ, ಮಿಜೋರಾಂ, ಪಂಜಾಬ್, ರಾಜಸ್ಥಾನ, ತ್ರಿಪುರಾ, ಬಂಗಾಳ ಮತ್ತು ಕೋಲ್ಕತ್ತಾಗಳಲ್ಲಿ ಕರ್ತವ್ಯ ನಿರ್ವಹಿಸಿದ್ದಾರೆ. ಅನೇಕ ಸಂದರ್ಭಗಳಲ್ಲಿ ಅಪಾಯಕಾರಿ ಸನ್ನಿವೇಶಗಳನ್ನು ಎದುರಿಸಿ ಭಾರತಾಂಬೆಯ ರಕ್ಷಣೆಗೆ ಟೊಂಕ ಕಟ್ಟಿ ನಿಂತಿದ್ದಾರೆ. ಸ್ವಯಂ ನಿವೃತ್ತಿಯಾಗಿ ಭಾನುವಾರ ಬಿಳಹ ಗ್ರಾಮಕ್ಕೆ ಬಂದ ಕರುಣಾಕರ್ ಅವರನ್ನು ಊರಿನ ಜನ ಆದರಾಭಿಮಾನದಿಂದ ಬರಮಾಡಿಕೊಂಡರು. ಹಿಂದೂ ಜಾಗರಣಾ ವೇದಿಕೆ ಹಾಗೂ ಸ್ಥಳೀಯ ಸಂಘ ಸಂಸ್ಥೆಗಳು ಯೋಧನನ್ನು ತೆರೆದ ವಾಹನದಲ್ಲಿ ಮೆರವಣಿಗೆ ಮಾಡಿದವು. ಜನರು ಜೈಕಾರದ ಮತ್ತು ದೇಶಪ್ರೇಮದ ಘೋಷಣೆಗಳನ್ನು ಕೂಗುತ್ತಾ ಯೋಧನನ್ನು ಗೌರವಪೂರ್ವಕವಾಗಿ ಬರಮಾಡಿಕೊಂಡರು. ಕರುಣಾಕರ್ ಅವರು ಬಿಳಹ ಗ್ರಾಮದ ಶಂಕರಪ್ಪ ಮತ್ತು ಪಾರ್ವತಮ್ಮ ದಂಪತಿಯ ಪುತ್ರರಾಗಿದ್ದಾರೆ. ಪತ್ನಿ ರೀನಾ ಮತ್ತು ಇಬ್ಬರು ಪುಟ್ಟ ಮಕ್ಕಳಿದ್ದಾರೆ. ಮುಂದೆ ತಮ್ಮ ಜಮೀನಿನಲ್ಲಿ ಕೃಷಿ ಕಾಯಕ ಮುಂದುವರಿಸುವುದಾಗಿ ಚಿತ್ತಾರದೊಂದಿಗೆ ಹೇಳಿಕೊಂಡ ಕರುಣಾಕರ್, ಸುದೀರ್ಘ ವರ್ಷಗಳ ಕಾಲ ದೇಶ ಸೇವೆ ಮಾಡಿರುವುದು ನನ್ನ ಜೀವನದಲ್ಲಿ ಬಂದೊದಗಿರುವ ಪುಣ್ಯ ಎಂದರು. ಇಂದಿನ ಯುವಕರು ಯಾವುದೇ ಸನ್ನಿವೇಶ ಎದುರಾದರೂ ದೇಶವೇ ಮೊದಲು ಎಂಬುದನ್ನು ಮರೆಯಬಾರದು. ಪ್ರತಿ ಮನೆಯಲ್ಲೂ ಓರ್ವ ಸೈನಿಕ ಹುಟ್ಟಬೇಕು. ದೇಶವಿದ್ದರೆ ನಾವು ಎಂಬ ಸತ್ಯವನ್ನು ಪ್ರತಿಯೊಬ್ಬರೂ ಅರಿಯಬೇಕೆಂದು ಕರುಣಾಕರ್ ತಮ್ಮ ಮನದಾಳದ ಅನಿಸಿಕೆಯನ್ನು ಹೇಳಿಕೊಂಡಿದ್ದಾರೆ.